ನಮಸ್ಕಾರ ಸ್ನೇಹಿತರೆ, Nandi Tv Karnataka ದ ದಿನದ ಅಪ್ಡೇಟ್ಸ್ಗೆ ಸ್ವಾಗತ. ಕುರಿ ಸಾಕಾಣಿಕೆ ಮಾಡಬೇಕು ಅನ್ನೋರಿಗೆ ಒಂದೊಳ್ಳೆ ತಳಿ ಕುರಿ ಸಾಕಬೇಕು ಅಂತ ಇರುತ್ತೆ. ಅಂಥವರು ಈ ತಳಿಯನ್ನು ಸಾಕಿದರೆ ಒಂದೊಳ್ಳೆ ಲಾಭವನ್ನು ಪಡಿಬಹುದು. ದಕ್ಷಿಣ ಆಫ್ರಿಕಾದಲ್ಲಿ ಸಾವಿರದ ಒಂಬೈನೂರ ಮೂವತ್ತು ಮತ್ತು ಸಾವಿರದ ಒಂಬೈನೂರ ನಲವತ್ತರ ದಶಕದಲ್ಲಿ ಅಭಿವೃದ್ಧಿಯನ್ನು ಪಡಿಸಲಾಯಿತು ಎಂದು ಹೇಳಲಾಗುತ್ತೆ. ಬ್ಲ್ಯಾಕ್ ಹೆಡ್ ಪರ್ಷಿಯನ್ ಕುರಿಗಳೊಂದಿಗೆ ಡಾರ್ಸೆಟ್ ಹಾರ್ನ್ ಕುರಿಗಳನ್ನು ಕ್ರಾಸಿಂಗ್ ಮಾಡುವ ಮೂಲಕ ಅವುಗಳನ್ನು ಅಭಿವೃದ್ಧಿಪಡಿಸಲಾಯಿತು. dorper ಕುರಿಗಳು ತಮ್ಮ ವೇಗದ ಬೆಳವಣಿಗೆಯನ್ನು ಹೊಂದಿದ್ದು ಅತ್ಯುತ್ತಮವಾದ ಮಾಂಸದ ಗುಣಮಟ್ಟಕ್ಕೆ ಹೆಸರುವಾಸಿಯಾಗಿವೆ. ಅವು ಬಯಲುಸೀಮೆ ಮತ್ತು ಶುಷ್ಕ ವಾತಾವರಣಕ್ಕೆ ಹೊಂದಿಕೊಳ್ಳುವಂತಹ ಮತ್ತು ಉತ್ತಮವಾದ ರೋಗ ನಿರೋಧಕ ಶಕ್ತಿಯನ್ನು ಹೊಂದಿವೆ. ಭಾರತವನ್ನು ಒಳಗೊಂಡಂತೆ ಪ್ರಪಂಚದ ಅನೇಕ ಭಾಗಗಳಲ್ಲಿ ಕುರಿಗಳನ್ನು ಆಯ್ಕೆ ಮಾಡಿಕೊಂಡು ಇವುಗಳನ್ನು ಸಾಕಲಾಗುತ್ತದೆ. ಅವುಗಳು ಉದ್ದವಾದ ತೆಳ್ಳಗಿನ ದೇಹವನ್ನು ಹೊಂದಿದ್ದು ಉತ್ತಮ ಸ್ನಾಯುವಿನ ಹಿಂಭಾಗವನ್ನು ಹೊಂದಿರುತ್ತವೆ. ಜೊತೆಗೆ dorper ಕುರಿಗಳು ಸಾಮಾನ್ಯವಾಗಿ ಸಾಕಾಣಿಕೆದಾರರಿಗೆ ಫ್ರೆಂಡ್ಲಿಯಾಗಿ ಇರುತ್ತವೆ. ಆದ್ದರಿಂದ ಇವುಗಳನ್ನು ಸಾಕುವುದು ಸುಲಭವಾಗಿರುತ್ತದೆ. dorper ಕುರಿಯ ಸಾಕಾಣಿಕೆಯ ಪ್ರಯೋಜನಗಳನ್ನು ನೋಡುವುದಾದರೆ, ಸಣ್ಣ ಪ್ರಮಾಣದ ರೈತರಿಗೆ ಮತ್ತು ದೊಡ್ಡ ಪ್ರಮಾಣದ ವಾಣಿಜ್ಯ ಕಾರ್ಯಾಚರಣೆಗಳಿಗೆ dorper ಕುರಿಗಳನ್ನು ಸಾಕುವುದರಿಂದ ಅನೇಕ ಪ್ರಯೋಜನಗಳನ್ನು ಪಡೆದುಕೊಳ್ಳಬಹುದು. dorper ಕುರಿ ಸಾಕಾಣಿಕೆಯ ಕೆಲವೊಂದಿಷ್ಟು ಪ್ರಯೋಜನಗಳನ್ನು ನೋಡುವುದಾದರೆ, ಹೆಚ್ಚಿನ ಫಲವತ್ತತೆಯನ್ನು ಹೊಂದಿರುತ್ತವೆ. ಅಂದರೆ dorper ಕುರಿಗಳು ನಮಗೆ ಎರಡರಿಂದ ಮೂರು ಮರಿಗಳನ್ನು ಕೊಡುತ್ತವೆ. ಹಾಗಾಗಿ ಇವುಗಳನ್ನು ಸಾಕುವುದರಿಂದ ನಮಗೆ ಲಾಭವನ್ನು ನಾವು ನಿರೀಕ್ಷೆಯನ್ನು ಮಾಡಬಹುದು. ಹಾಗಾಗಿ ಇವುಗಳನ್ನು ನಾವು ಸಾಕುವುದರಿಂದ ನಮಗೆ ವರ್ಷಕ್ಕೆ ಎರಡರಿಂದ ಮೂರು ಮರಿಗಳನ್ನು ಕೊಡುತ್ತವೆ. ಹಾಗಾಗಿ ಇವುಗಳನ್ನು ನಾವು ಸಾಕಬಹುದು ಎಂದು ಹೇಳಲಾಗುತ್ತೆ. ವೇಗದ ಬೆಳವಣಿಗೆ. dorper ಕುರಿಗಳು ವೇಗವಾಗಿ ಬೆಳೆಯುತ್ತವೆ ಮತ್ತು ಈ ಕುರಿಗಳು ಇತರ ತಳಿಗಳಿಗಿಂತ ಕಡಿಮೆ ಸಮಯದಲ್ಲಿ ಮಾರುಕಟ್ಟೆಯ ತೂಕವನ್ನು ಹೊಂದುತ್ತವೆ. ಅಂದರೆ ಸುಮಾರು ಮೂವತ್ತೈದರಿಂದ ಎಂಬತ್ತು ಕೆ ಜಿ ತೂಕವನ್ನು ಇವು ಪಡೆಯುತ್ತವೆ. ಹಾಗಾಗಿ ವೇಗವಾಗಿ ಬೆಳವಣಿಗೆಯನ್ನು ಹೊಂದುವುದರಿಂದ ಸಾಕುದಾರರಿಗೆ ಇದು ಲಾಭದಾಯಕವನ್ನು ತಂದುಕೊಡುತ್ತವೆ. ಉತ್ತಮವಾದ ಮಾಂಸದ ಗುಣಮಟ್ಟವನ್ನು ಹೊಂದಿರುತ್ತವೆ. dorper ಕುರಿಗಳು ತೆಳ್ಳಗಿನ ಮತ್ತು ಸುವಾಸನೆ ಭರಿತ ಉತ್ತಮವಾದ ಗುಣಮಟ್ಟದ ಮಾಂಸವನ್ನು ಹೊಂದಿರುತ್ತವೆ. ಮಾಂಸವು ಹೆಚ್ಚಿನ ಪ್ರೋಟೀನ್ ಮತ್ತು ಕಡಿಮೆ ಕೊಬ್ಬಿನ ಅಂಶವನ್ನು ಹೊಂದಿರುತ್ತವೆ. ಹೀಗಾಗಿ ಗ್ರಾಹಕರಿಗೆ ಆರೋಗ್ಯಕರ ಮಾಂಸವನ್ನು ಆಯ್ಕೆ ಮಾಡಿಕೊಳ್ಳಲು ಇದು ಒಂದು ಸೂಕ್ತವಾದ ತಳಿಯಾಗಿದೆ. ಹೊಂದಿಕೊಳ್ಳುವಿಕೆ. dorper ಕುರಿಗಳು ವಿವಿಧ ಹವಾಮಾನಗಳು ಮತ್ತು ಪರಿಸರದಲ್ಲಿ ಆಗುವಂತಹ ಪರಿಸ್ಥಿತಿಗಳಿಗೆ ವೇಗವಾಗಿ ಹೊಂದಿಕೊಳ್ಳುತ್ತವೆ. ಹಾಗಾಗಿ ಇವುಗಳನ್ನು ನಾವು ಸಾಕುವುದರಿಂದ ಯಾವುದೇ ಪ್ರದೇಶದಲ್ಲಿ ಇವುಗಳನ್ನು ನಾವು ಸಾಕಬಹುದು. ಕಡಿಮೆ ನಿರ್ವಹಣೆ. dorper ಕುರಿಗಳು ಸಾಮಾನ್ಯವಾಗಿ ಸಾಕಾಣಿಕೆ ಸುಲಭ ಮತ್ತು dorper ಕುರಿಗಳ ತಳಿಗಳು ರೋಗ ನಿರೋಧಕ ಶಕ್ತಿಯನ್ನು ಹೊಂದಿರುತ್ತವೆ. ಇವು ರೋಗದಿಂದ ದೂರವಿರುತ್ತವೆ. ಹಾಗಾಗಿ ಕಡಿಮೆ ನಿರ್ವಹಣೆಯನ್ನು ಹೊಂದಿರುತ್ತವೆ.
ಸಾಮಾನ್ಯವಾಗಿ ವೈಟ್ dorper ಮತ್ತು ಬ್ಲ್ಯಾಕ್ ಹೆಡ್ ಪರ್ಷಿಯನ್ dorper ಎಂಬ ಎರಡು ತಳಿಗಳು ಕಂಡುಬರುತ್ತವೆ. ಡಾರ್ಸೆಟ್ ಹಾರ್ನ್ ಕುರಿಗಳನ್ನು ಬ್ಲ್ಯಾಕ್ ಹೆಡ್ ಪರ್ಷಿಯನ್ ಕುರಿಗಳೊಂದಿಗೆ ಕ್ರಾಸಿಂಗ್ ಮಾಡುವ ಮೂಲಕ ಎರಡೂ ತಳಿಗಳನ್ನು ದಕ್ಷಿಣ ಆಫ್ರಿಕಾದಲ್ಲಿ ಅಭಿವೃದ್ಧಿಪಡಿಸಲಾಗಿದೆ ಎಂದು ಹೇಳಲಾಗುತ್ತೆ. ವೈಟ್ dorper ಒಂದು ರೀತಿಯ ತಳಿಯಾಗಿದ್ದು ಅದು ಬಿಳಿಯ ಚಿಕ್ಕ ಕೂದಲನ್ನು ಹೊಂದಿದ್ದು ಹೆಚ್ಚಾಗಿ ಉಣ್ಣೆಯನ್ನು ಹೊಂದಿರುತ್ತವೆ. ಬಿಳಿ dorper ಕುರಿಗಳು ತಮ್ಮ ವೇಗದ ಬೆಳವಣಿಗೆ ಮತ್ತು ಅತ್ಯುತ್ತಮವಾದ ಗುಣಮಟ್ಟದ ಮಾಂಸವನ್ನು ಹೊಂದಿರುತ್ತವೆ. ಹಾಗಾಗಿ ಸಾಕಾಣಿಕೆದಾರರಿಗೆ ಒಂದೊಳ್ಳೆ ಕುರಿಯನ್ನು ಆಯ್ಕೆ ಮಾಡಿಕೊಳ್ಳಬೇಕು ಎಂದಾದಲ್ಲಿ ಈ dorper ಕುರಿಯನ್ನು ಆಯ್ಕೆ ಮಾಡಿಕೊಳ್ಳಬಹುದು ಹಾಗೂ ಲಾಭವನ್ನು ಸಹ ಪಡೆಯಬಹುದಾಗಿದೆ. ಎಸ್ ಸ್ನೇಹಿತರೆ, ಇದಾಗಿತ್ತು ಇವತ್ತಿನ ಸುದ್ದಿ. ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ಸುದ್ದಿಯೊಂದಿಗೆ ಬರುತ್ತೇನೆ. ನಿಮ್ಮ ಅನಿಸಿಕೆ ಮತ್ತು ಅಭಿಪ್ರಾಯಗಳನ್ನು ಕಾಮೆಂಟ್ ಮೂಲಕ ತಿಳಿಸಿ. ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ನಮಸ್ಕಾರ.